ಮನೆಗ್ ಬಂದಂತ ಒಬ್ಬ ಗೃಹಲಕ್ಷ್ಮಿನ ಸೀಮೆಣ್ಣೆ ಸುರಿದು ಗ್ಯಾಸ್ ಸ್ಟೋವ್ ಮೇಲೆ ತಳ್ತಾರೆ ಆಕೆ ಚೀರಾಡ್ತಿದ್ದಾಳೆ ನೀವು ಮನ್ಲೆ ಇದ್ದೀರಿ ಅದಕ್ ಮುಂಚೆ ತಾವು ಕೂಡ ಹೊಡೆದಿದ್ದೀರಿ ನಿಮ್ಗೆ ರಿಯಲೈಸೇಷನ್ ಬರೋದಿಲ್ಲ ತಾವು ಅದನ್ನ ಬೆಂಕಿ ಆರಿಸ್ಬೇಕು ಅಂತ ಯೋಚನೆ ಮಾಡೋದಿಲ್ಲ ಆಕೆ ಹೊರಗಡೆ ಬಂದು ಅಕ್ಕಪಕ್ಕವ್ರನ್ನ ಸ್ನೇಹಿತರನ್ನ ಎಲ್ಲಾರನ್ನ ಕೇಳ್ತಾಳೆ ಅಂಗ್ಲ ಹಚ್ಕೋತಾಳೆ ಏನಾದ್ರು ಮಾಡಿ ನನ್ನ ಉಳಿಸಿ ಅಂತ ಅವರೆಲ್ಲ ಮುಂದೆ ತಿಳಿಸಿ ಮಂಜು ಮತ್ತೆ ಅವ್ರ ತಂದೆ ತಾಯಿನ ತರಿಸಿ ಆಸ್ಪತ್ರೆಗೆ ಸೇರಿಸ್ತಾರೆ ಕಣ್ಣದರಿಗೆ ಒಂದು ಜೀವ ಹೊತ್ತುರಿತಿರುವಾಗ ಕರುಣೆ ಇಲ್ಲದೇ ಇದ್ದವ್ರಿಗೆ ಕೋರ್ಟ್ನವ್ರ ಕರುಣೆ ಹ್ಯಾಕ್ ತೋರ್ಸೋದು ಕಸ್ಟಡಿ ಮಾಡ್ಲೇಬೇಕಾಗುತ್ತೆ ಏನು ಮಾಡಕ್ಕಾಗಿಲ್ಲ ನಿಮ್ ಮನೆ ದೀಪ ಆರೋಗ್ಯ ಇದೆ ಅಲ್ವಾ ಚಿಕ್ಕ ಮಗು ಇದೆ ಅಲ್ವಾ ವಾಶ್ವೀಕೃತ್ಯ ಅಲ್ವಾ ಒಬ್ಬ ಹೆಣ್ಮಗಳನ್ನ ಜೀವಂತವಾಗಿ ಸುಡ್ತಕ್ಕಂಥದ್ದು ಇನ್ಸಿಡೆಂಟ್ ಎಲ್ಲ ಆಯ್ತು ತಮ್ಮ ಮನೆಯಲ್ಲಿ ಹ ತಾವೇನ್ ಮಾಡಿದ್ರಿ ಆಸ್ಪತ್ರೆಗೆ ಸೇರ್ಸಿದ್ರಿ ನಾಯ್ತಪ್ಪ ತಾವೇನ್ ಮಾಡಿದ್ರಿ ಆಸ್ ಎ ಡ್ಯೂಟಿಫುಲ್ ಫಾದರ್ ಇಲ್ಲ ಅವ್ರು ಮಾಡ್ಲಿಲ್ಲ ಹೊಡೆದು ಗಲಾಟೆ ಮಾಡಿದರು ಈ ರೀತಿ ಮಾಡಬೇಡಿ ಅಂತ ಹೇಳಿದರು ಸೀಮೆಹಣ್ಣು ಎರಚಿ ಪ್ರೇಮಳನ್ನು ಅಲ್ಲೇ ಉರಿಯುತ್ತಿದ್ದ ಗ್ಯಾಸ್ ಸ್ಟೌವ್ ಮೇಲೆ ತಳ್ಳಿದರು ನೋಡಿ ನೋಡಿ ತಳ್ಳಿದರು ಸ್ವಲ್ಪ ಸುಮ್ಮನೆ ಅವ್ರು ಓದ್ತಾರೆ ನಿಮ್ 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 ಸಂದರ್ಭ ಬಂದಾಗ ಕೇಳ್ತೀನಿ ಅವಾಗ ಹೇಳೋಣ ಅವಳ ಅತ್ತೆ ಮಾವ ಅವರು ಮನೆಗೆ ಬೀಗ ಹಾಕೊಂಡು ಎಲ್ಲಿ ಹೋಗಿದ್ದು ವಾಪಸ್ ಮನೆ ಬರುವಾಗೆ ಮನೆ ಬಳಿಯ ಕಾದುಕೊಳ್ತಿದ್ದು ಬೀಗ ತೆಗೆದಾಗ ಮನೆಗೆ ಒಳ ಹೋದ ಪ್ರೇಮಳನ್ನು ನೀನು ಯಾಕೆ ಮನೆಗೆ ಬಂದೆ ನಿನ್ನ ಗಂಡನ ಜೊತೆಗೆ ನಿನ್ನ ಮಗಳನ್ನ ಕರೆದುಕೊಂಡು ಹೋಗು ಚೆನ್ನಾಗಿ ಬೈದಿದ್ದು ಪ್ರೇಮಳು ಅಡಿಗೆ ಮಾಡುವ ಸಮಯದಕ್ಕೆ ಅಡಿಗೆ ಮನೆಗೆ ಹೋದಾಗ ಪ್ರೇಮಳ ಅತ್ತೆ ಮಾವರುಗಳು ಪಡೆದು ಗಲಾಟೆ ಮಾಡಿದರು ಸುಮ್ಮನೆ ಇದ್ದ ಪ್ರೇಮಳು ಈ ರೀತಿ ಮಾಡಬೇಡಿ ನಾನು ನನ್ನ ಮಗಳನ್ನು ಕರೆದುಕೊಂಡು ಎಲ್ಲಿಗೆ ಹೋಗಲಿ ಎಂದು ಬೇಡಿಕೊಂಡನು ಅವಳ ಅತ್ತೆ ಜಯಮಗಳು ಅಡಿಗೆ ಮನೆಯಲ್ಲಿದ್ದ ಸೀಮೆಂಟ್ ಎರಿಸಿ ಪ್ರೇಮಳನ್ನು ಅಲ್ಲೇ ಹುರಿತಿದ್ದ ಗ್ಯಾಸ್ ಸ್ಟವ್ ಮೇಲೆ ನೊಕ್ಕಿದ್ದು ಹುರಿತಿದ್ದ ಸ್ಟೋವ್ ಮೇಲೆ ನೊಕ್ಕಿದಾಗ ಪ್ರೇಮಳ ಬಟ್ಟೆಗೆ ಬೆಂಕಿ ಹತ್ತಿಕೊಂಡು ಉರಿಯುತ್ತಿದ್ದ ಬೆಂಕಿ ಸಮೇತ ತಡಲಾರ್ದೆ ಮನೆಯಿಂದ ರಸ್ತೆಗೆ ಬಂದು ಗ್ರಾಮಸ್ಥರಿಗೆ ಅಕ್ಕಪಕ್ಕದ ಮನೆಯವರಿಗೆ ನನ್ನ ತಮ್ಮನಾದ ಮಂಜುನಾಥನಿಗೆ ಬೆಂಕಿಯನ್ನು ಆರಿಸಿ ಎಂದು ಕೇಳಿಕೊಳ್ಳುತ್ತಿರುವಾಗ ಎಲ್ಲಿ ನೀವೇನ್ ಸೇರಿಸಿದಿರಿ ನೀವು ಪಾಪ ಒಳ್ಳೆಯವರ್ ತಾನೆ ಒಂದ್ ರಗ್ಗಿಗೆಲ್ಲ ಹಚ್ಬಿಟ್ಟು ಬೆಂಕಿ ಎಲ್ಲ ಆರಿಸಿ ಕರ್ಕೊಂಡು ಹೋಗ್ಬೇಕಾಗಿತ್ತು ಇಲ್ಲ ಹೇಳ್ಬೇಕಾಗಿತ್ತು ನಿಮ್ಮೆಂಡ್ತಿ ತಾನೆ ಜಯಮ್ಮ ಇಂಥದೆಲ್ಲ ಮಾಡ್ಬೇಡ್ವೆ ತಪ್ಪದು మనకి బంద్రు ఎణ్మగ్ గృహలక్ష్మి అంత నూను అవి హిస్ట్రి తోర్సి వెరి ది హిస్ట్రి ఆఫ్ ది గవర్నమెంట్ హాస్పిటల్ సేర్సారట్ ఎంటే అడగ్ ఆకస్మిక వంకీ తగ్తాల్ థింగ్స్ దూ కెన్ ಕಮೌಟ್ ವಿತ್ ಫರ್ದರ್ ಡೀಟೇಲ್ಸ್ ಯಾಕೆ ನಾಳೆ ಬೆಳಗ್ಗೆ ಹೆಚ್ಚು ಕಡಿಮೆ ಆಗ್ಬಿಡುತ್ತೆ ಅವ್ನ ಇದ್ರೆ ಅವ್ನಗುನ ಇದೆ ಗತಿ ನಿಮ್ ಕೇಸಲ್ಲೇ ಇಲ್ವಲ್ಲ ಅವನು ಅವನ ಜೊತೆ ಹೋಗುವಂತಲೆ ಗಲಾಟೆ ಇದೆ ಗಂಡ ಇಲ್ಲಿ ಗಲಾಟೆ ಶುರುವಾಗಿದ್ದೆ ಅಲ್ಲಿ ಗಂಡ ಗಂಡ ಅವ್ರೆ ಲತೀಫ್ ಅವ್ರೆ ಇಲ್ಲಿ ಕೇಳಿ ಇಲ್ಲಿ ಕೇಳಿ ಈ ಒಬ್ಬ ವ್ಯಕ್ತಿ ನಿಮ್ಮ ಮನೆಯಲ್ಲಿ ಸಾವಾಗಿದೆ ಮಾರಣಾಂತಿಕವಾಗಿ ನಿಮ್ಮ ಹೆಂಡತಿ ಮನೆಗ್ ಬಂದಂತ ಒಬ್ಬ ಗೃಹಲಕ್ಷ್ಮಿನ ಸೀಮೆಣ್ಣೆ ಸುರಿದು ಗ್ಯಾಸ್ ಸ್ಟೋವ್ ಮೇಲೆ ತಳ್ತಾರೆ ಆಕೆ ಚೀರಾಡ್ತಿದ್ದಾಳೆ ನೀವು ಮನ್ಲೇ ಇದ್ದೀರಿ ಅದಕ್ ಮುಂಚೆ ತಾವು ಕೂಡ ಹೊಡೆದಿದ್ದೀರಿ ನಿಮ್ಗೆ ರಿಯಲೈಸೇಷನ್ ಬರೋದಿಲ್ಲ ತಾವು ಅದನ್ನ ಬೆಂಕಿ ಆರಿಸ್ಬೇಕು ಅಂತ ಯೋಚನೆ ಮಾಡೋದಿಲ್ಲ ಆಕೆ ಹೊರಗಡೆ ಬಂದು ಅಕ್ಕಪಕ್ಕವ್ರನ್ನ ಸ್ನೇಹಿತರನ್ನ ಎಲ್ಲಾರನ್ನ ಕೇಳ್ತಾಳೆ ಅಂಗ್ಲಾಚ್ಕೋತಾಳೆ ಏನಾರು ಮಾಡ್ನ ಉಳಿಸಿ ಅಂತ ಅವರೆಲ್ಲಾ ಮುಂದೆ ತಿಳಿಸಿ ಮಂಜು ಮತ್ತೆ ಅವ್ರ ತಂದೆ ತಾಯಿನ ತರಿಸಿ ಆಸ್ಪತ್ರೆಗೆ ಸೇರಿಸ್ತಾರೆ ಕಣ್ಣದರಿಗೆ ಒಂದು ಜೀವ ಹೊತ್ತು ಕರುಣೆ ಇಲ್ಲದೆ ಇದ್ದವ್ರಿಗೆ ಕೋರ್ಟ್ನವ್ರ ಕರುಣೆ ಹ್ಯಾಕ್ ತೋರಿಸುದು ಅಲ್ವೇ ಬ್ರೈಡ್ ಬರ್ನಿಂಗ್ ಇಸ್ ಎ ಮೆನೇಸ್ ಬ್ರೈಡ್ ಬರ್ನಿಂಗ್ ಇಸ್ ಎ ಮೆನೇಸ್ ಅದು ಸರಿಯೋ ತಪ್ಪ ನಮ್ಗೆ ಗೊತ್ತಿಲ್ಲ ಪ್ರೈಮ ಫೇಶಿ ಫೇಷಿ ಪ್ರೈಮ ಟೈಮ್ ಡಿಕ್ಲರೇಷನ್ ಇದೆಯಲ್ಲ ಸರ್ ಒನ್ ಥಿಂಗ್ ದಟ್ ಇ ನೋ ಇಫ್ ಇಟ್ಸ್ ಓನ್ಲಿ ಸ್ಟೇಟ್ಮೆಂಟ್ ಆಫ್ ಸಮ್ ವಿಟ್ನೆಸ್ ದರ್ ಇಸ್ ಎ ಕ್ಲಿಯರ್ ಡೈನ್ ಡಿಕ್ಲರೇಷನ್ ಯು ರೆಡ್ ಇಟ್ ಐ ರೆಡ್ ಇಟ್ ಅಲ್ಲಿ ಕಾಲಮ್ಸ್ ಇನ್ನೂ ಓದ್ತೀನಿ ಥ್ರೂ ದಿ ರೆಕಾರ್ಡ್ಸ್ ಪ್ಲೇಸ್ ಪಕ್ಕ ಇಲ್ಲಿ ನಿಮ್ಮಿಂದ ಓದಿಸಿ ಓದಿಸಿ ಸಮಯ ದಂಡ ಮಾಡ್ಕೊಳ್ತಾ ಕುತ್ಕೊಳ್ಳಕ್ ಆಗಲ್ಲ ಯಾಕೆಂತಂದ್ರೆ ಹಂಗೆ ಎಪ್ಪತ್ತು ಎಂಬತ್ತು ನೂರ್ ಮ್ಯಾಟ್ರ್ ಇದ್ದಾಗ ನಾವು ಪ್ರತಿಯೊಂದನ್ನು ಇಲ್ಲಿ ಬಂದು ಓದ್ತಾ ಕುತ್ಕೊಳ್ಳಕಾಗ ತಯಾರಿ ಮಾಡ್ಕೊಂಡು ಬರ್ಬೇಕಾಗತ್ತೆ ಪೂರ್ವ ತಯಾರಿ ಆ ಕಾರಣಕ್ಕೋಸ್ಕರನೆ ನಮ್ಗೆ ಫೈಲ್ಸ್ ಕಳಿಸ್ಕೊಡ್ತಾರೆ ಸೊ ಇವತ್ತಿನ ಕೆಲಸ ಆದ್ಮೇಲೆ ನಾನು ಸಂಜೆ ಮನೆಗೆ ಹೋದ್ಮೇಲೆ ಒಂದು ಅರ್ಧ ಗಂಟೆನೋ ಒಂದ್ ಗಂಟೆನೋ ಪ್ರೈವೇಟ್ ಟೈಮ್ ಆದ್ಮೇಲೆ ಈ ಪೇಪರ್ ಓದೋದನ್ನ ಇಟ್ಕೋಬೇಕು ದಟ್ ವಿಲ್ ಬಿ ಈಸಿಯರ್ ಫಾರ್ ಅಸ್ ಟು ಹ್ಯಾಂಡಲ್ ಪಾಯಿಂಟ್ ಸೊ ಡೈನ್ ಡಿಕ್ಲರೇಷನ್ ಇದೆ ದರ್ ಇಸ್ ಎ ಕ್ಲಿಯರ್ ಅಲಿಗೇಷನ್ ದಟ್ ನಾಟ್ ಓನ್ಲಿ ಅಗೇನೆಸ್ಟ್ ಅತ್ತೆ ಅಗೇನೆಸ್ಟ್ ಮಾವಾ ಆಲ್ಸೋ ನಾಟ್ ಓನ್ಲಿ ಇನ್ ಒನ್ ಪ್ಲೇಸ್ ಇನ್ ತ್ರೀ ಪ್ಲೇಸಸ್ ಕನ್ಸಿಕ್ಯೂಟಿವ್ಲಿ ದಿಸ್ ಜೆಂಟಲ್ಮ್ಯಾನ್ಸ್ ನೇಮ್ ಇಸ್ ಆಲ್ಸೋ ಓನ್ ಏನ್ ಮಾಡ್ಲಿಕ್ಕೆ ಬರುತ್ತೆ ಕಸ್ಟಡಿ ಮಾಡಲೇಬೇಕಾಗುತ್ತೆ ಏನು ಮಾಡೋಕ್ಕಾಗಿಲ್ಲ ನಿಮ್ಮ ದೀಪ ಆರೋಗ್ಯ ಇದೆ ಅಲ್ವಾ ಚಿಕ್ಕ ಮಗು ಇದೆ ಅಲ್ವಾ ವಾರ್ಶವೀಕೃತ್ಯ ಅಲ್ವಾ ಒಬ್ಬ ಹೆಣ್ಮಗಳನ್ನ ಜೀವಂತವಾಗಿ ಸುಡ್ತಕ್ಕಂಥದ್ದು ಯೋಚನೆ ಮಾಡಬೇಕಲ್ವಾ ತಿಂಗ್ಸ್ ಅಪಾರ್ಟ್ ಕೇಸ್ ಮರ್ತ್ ಬಿಡಿ ಲತೀಫ್ ಆಸ್ ಎ ಜೆಂಟಲ್ಮನ್ ಶ್ರೀಶಾ ಎಸ್ ಎ ಸಿಟಿಸ್ ಆಫ್ ದಿ ಕಂಟ್ರಿ ನಾವಿಬ್ರು ಮಾತಾಡಿದ್ರೆ ಕೆನ್ ಎನಿ ಒನ್ ಆಫ್ ಸೇಫ್ ಫಾರ್ ದೀಸ್ ಥಿಂಗ್ಸ್ ಇಟ್ ಇಸ್ ನಾಟ್ ಪಾಸಿಬಲ್ ಅಲ್ಲ ಕೋರ್ಟ್ ನಲ್ಲಿ ಫೋರ್ ತರ್ಟಿ ಏಟ್ ಜೂರಿಸ್ಟಿಕ್ಸ್ ಹೆಂಗೆ ಎಕ್ಸರ್ಸೈಸ್ ಮಾಡಕ್ಕಾಗುತ್ತೆ ಇಟ್ ಈಸ್ ಶಾಕಿಂಗ್ ಅಲ್ವಾ ಐ ಕ್ಯಾನ್ ಅಂಡರ್ಸ್ಟ್ಯಾಂಡ್ ಏನೋ ಪ್ರೊವೊಕೇಶನ್ ಇತ್ತು ಯಾವುದೋ ಒಂದು ತೊಂದರೆ ಇತ್ತು ಪ್ರೊವೊಕೇಟೆಡ್ ಕ್ರೈಮ್ ಇತ್ತು ಏನೋ ಎಮೋಷನ್ ಸಿಕ್ಕಾಕೊಂಡ್ಬಿಟ್ರು ವಿವೇಕಕ್ಕೆ ಬುದ್ಧಿ ಕೊಡ್ಲಿಲ್ಲ ಉದ್ವೇಗಕ್ಕೆ ಬುದ್ಧಿ ಕೊಟ್ಬಿಟ್ರು ಒಂದ್ ರೇಟ್ ಬಿಟ್ರು ಕ್ರಾಚಾರ ಏನೋ ಹೆಚ್ಚು ಕಡಿಮೆ ಆಗೋಯ್ತು ಅಂತದ್ದೇನಾದ್ರೂ ಇದ್ರೆ ಪರವಾಗಿಲ್ಲ ಬಟ್ ಈ ತರ ಪ್ರಕರಣಗಳು ಅಲ್ವಲ್ಲ ಇದೆಲ್ಲ ವಿಶಿಷ್ಟವಾದ ಪ್ರಕರಣಗಳು ಯು ಡಿಡ್ ನಾಟ್ ಕಮ್ ಟು ಅವರ್ ರೆಸ್ಕ್ಯೂ ವಿಲೇಜರ್ಸ್ ಅಕ್ಕ ನೈಬರರ್ಸ್ ಅವರೆಲ್ಲ ಬಂದು ಸಹಾಯ ಮಾಡಿದ್ದಾರೆ ಹೇಗೋಗ್ ಕರ್ಕೊಂಡೋಗಿ ಅಲ್ಲಿ ಹಾಕಿದ್ದಾರೆ ಅಲ್ಲಿ ಆಮೇಲೆ ಅವ್ರ ಅನ್ನೋರು ಅವ್ರ ಸೋದರ ಮಾವ ಅವ್ರಿಗೆಲ್ಲ ಕರೆಸ್ತಾರೆ ಅವ್ರಿಗೆಲ್ಲ ಹೇಳ್ತಾರೆ ತಂದೆ ತಾಯಿ ಕರ್ಕೊಂಡು ಹೋಗಿದ್ದಾರೆ ಆಸ್ಪತ್ರೆಗೆ ಸೇರಿಸ್ತಾರೆ ಯುವರ್ ಕ್ಲೈಂಟ್ ನೋಸ್ ಗಾಡ್ ನೋಸ್ ಸಾಯುವ ವ್ಯಕ್ತಿ ನಮ್ಮ ಆನರಬಲ್ ಚೀಫ್ ಜಸ್ಟಿಸ್ ಆರ್ ಪಿ ಶೆಟ್ಟಿ ಅವ್ರದ್ದು ಜಜ್ಮೆಂಟ್ ಅದು ಸುಪ್ರೀಂ ಕೋರ್ಟ್ ಇಂದ ಸಾಯುವಂತಹ ವ್ಯಕ್ತಿ ತನ್ನ ಸೃಷ್ಟಿಕರ್ತನನ್ನು ತನ್ನ ಬೆನ್ನ ಮೇಲೆ ಸುಳ್ಳಿನ ಮೂಟೆಯನ್ನು ಹೊತ್ತುಕೊಂಡು ಹೋಗಿ ಮೀಟ್ ಮಾಡೋದಕ್ಕೆ ಇಷ್ಟಪಡೋದಿಲ್ಲ ಅದು ಸಂದರ್ಶಿಸಕ್ಕೆ ಇಷ್ಟಪಡೋದಿಲ್ಲ ಅದು ಅದಲ್ಲ ಯಾಕೆ ಡೈನ್ ಡಿಕ್ಲರೇಷನ್ಗೆ ಅಷ್ಟು ಮಹತ್ವ ಯಮನ ಭಟರ್ ತನ್ನ ಕಣ್ಮುಂದೆ ಕಾಣ್ತಿರ್ತಾರೆ ಆ ಸಂದರ್ಭದಲ್ಲಿ ಸುಳ್ಳು ಹೇಳಿ ಸುಳ್ಳಿನ ಒಂದು ಮೂಟೆನ್ನ ಪಾಪದ ಮೂಟೆನ್ನ ಹೊತ್ಕೊಂಡು ತನ್ನ ಸೃಷ್ಟಿಕರ್ತನನ್ನ ಭೇಟಿ ಮಾಡೋದಕ್ಕೆ ಯಾರು ಇಷ್ಟಪಡೋದಿಲ್ಲ ಹಾಗಾಗಿ ಅವ್ರು ಕೊಡ್ತಕ್ಕಂಥ ಒಂದು ಸ್ಟೇಟ್ಮೆಂಟ್ ಏನಿದೆ ಅದು ಪವಿತ್ರವಾದದ್ದು ಸ್ಯಾಕ್ರೊಸ್ಯಾಂಕ್ ಅದಕ್ಕೆ ಆದಷ್ಟು ಸುಲಭವಾಗಿ ತಳ್ಳ ಆಗಲ್ಲ ಈಗೇನು ಆನರಬಲ್ ಸುಪ್ರೀಂ ಕೋರ್ಟ್ ಸೇಸ್ ಆರ್ ಮಲ್ಟಿಪಲ್ ಡೈಕ್ಲರೇಷನ್ ಇರ್ಬೇಕಲ್ಲ ನನ್ನ ಹೆಂಡತಿಗೆ ಆಕೆಗೆ ತೊಂದರೆ ಆದಂತ ಸಂದರ್ಭದಲ್ಲಿ ವಾಟ್ ಈಸ್ ಎಕ್ಸ್ಪೆಕ್ಟೆಡ್ ಇಸ್ ಅವನಲ್ಲಿ ಇರ್ಬೇಕು ಇದು ಕೈಲಾದಂತ ಸಮಾಧಾನ ಹೇಳ್ಬೇಕು ಆಗಿದೆ ನೋಡೇ ಆಗೋದಾಗೋಯ್ತು ನೀನಂತೂ ಸತ್ತೋಗ್ತೆ ಅಂತ ಡಾಕ್ಟರ್ ಹೇಳ್ಬಿಟ್ಟಿದ್ದಾರೆ ಈ ಮಕ್ಳ ಗತಿಯೇನು ನಿನ್ ಮಕ್ಳಿಗೆ ನಾನು ನಾಸ್ತಿ ಬರಿತೀನಿ ಈಗ್ಲೇ ಬೇಕಾದ್ರೆ ಅದನ್ನ ಬರ್ದ್ಕೊಡ್ತೀನಿ ಇನ್ನೊಂದ್ಸತಿ ಬಂದು ಕೇಳ್ತಾರೆ ಅವಾಗ ನಾನಲ್ಲ ಅಂತ ಹೇಳ್ಬಿಡು ನೀನೇ ಹಾಕೊಂಡೆ ಅಂತ ಹೇಳ್ಬಿಡು ನಿನ್ ಮಕ್ಳಾರು ಚೆನ್ನಾಗಿರ್ತಾರೆ ಅಂತ ಅವ್ರದ್ ಗೊತ್ತಾದ ತಕ್ಷಣ ಅವ್ರತ್ತೆ ಅವ್ರ ಅವ್ರ ತಂದೆ ತಾಯಿ ಬರ್ತಾರೆ ಎಂತ ಕೆಲಸ ಮಾಡಿದೆ ಅದು ಅನ್ರಿಜಿಸ್ಟರ್ಡ್ ಡಾಕ್ಯುಮೆಂಟ್ ಅದಕ್ಕೇನು ಬೆಲೆ ಇಲ್ಲ ಸತಿ ಹೇಳು ಅದನ್ನ ಬರ್ಸ್ಕೊಂಬಿಟ್ರು ಒತ್ತಾಯವಾಗಿ ಇಂತ ನಲ್ವತ್ತ ಡೈನ್ ಡಿಕ್ಲರೇಷನ್ಗೆ ಬೆಲೆ ಇರಲ್ಲ ಮೊಟ್ಟ ಮೊದಲನೇ ಸಂದರ್ಭದಲ್ಲಿ ಆ ವ್ಯಕ್ತಿ ನೀಡ್ತಕ್ಕಂತ ಮೊದಲನೇ ಹೇಳಿಕೆ ಏನಿದೆ ಅದಕ್ಕೆ ಹೆಚ್ಚು ಪಾವಿತ್ರತೆ ಇರಬೇಕು ಇಷ್ಟ ನೋ ಸಾರಿ நோ சாரி திஸ் இஸ் டேங் டிக்லரேஷன் எஸ் பார்க்கணா மெமோ ஃபைட் மெமோ ரீச் வித்ரா வித் லிபர்டி ஃபார் சரண்டர் ஏன்